ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ? ದೇವರ ಕೃಪೆಯಿಂದ ನೀವೆಲ್ಲ ಕ್ಷೇಮದಿಂದ ಆರೋಗ್ಯದಿಂದ ಇದ್ದೀರೆಂಬುದಾಗಿ ನಾನು ಭಾವಿಸುತ್ತಾ ಇದ್ದೇನೆ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ವಿಶೇಷ ರಕ್ಷಣೆಯನ್ನು ಅಲಕ್ಷ್ಯ ಮಾಡಬೇಡ. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೆರಡನೆಯ ವಚನ, ಕಡೆಯವರೆಗೂ ತಾಳುವವನು ರಕ್ಷಣೆ ಹೊಂದುವನು. ನೋಡ್ರಿ, ಈಗ ಓದಿದಂಥ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಕಡೆಯವರೆಗೂ ತಾಳುವವನು ರಕ್ಷಣೆ ಹೊಂದುವನು. ಕೆಲವು ಸಾರಿ ನಾವು ಯೇಸುವನ್ನು ನಂಬಿದ್ದೇವೆ, ರಕ್ಷಿಸಲ್ಪಟ್ಟಿದ್ದೇವೆ. ಒಂದೇ ಸಾರಿ ರಕ್ಷಿಸಲ್ಪಟ್ಟರೆ ನಾವು ಸ್ವರ್ಗಕ್ಕೆ ಹೋಗ್ಬೋದಾ? ಹಂಗಲ್ರಿ. ನಾವು ರಕ್ಷಣೆ ಹೊಂದಿದ್ದೇವೆ, ರಕ್ಷಣೆ ಹೊಂದುತ್ತಾ ಇದ್ದೇವೆ, ರಕ್ಷಣೆ ಹೊಂದುತ್ತೇವೆ. ಈ ಮೂರು ಅನುಭವಗಳು ಕ್ರೈಸ್ತ ಜೀವನದಲ್ಲಿ ಇದೆ. ಆಲ್ರೆಡಿ ರಕ್ಷಿಸಲ್ಪಟ್ಟಿರಬಹುದು, ಆ ರಕ್ಷಣೆಯನ್ನು ಕಾಪಾಡಿಕೊಳ್ಳಬೇಕು, ಆ ರಕ್ಷಣೆಯಲ್ಲಿ ನಿಂತುಕೊಳ್ಳಬೇಕು. ಆವಾಗ ಮಾತ್ರ ನಮ್ಮ ಕ್ರೈಸ್ತ ಜೀವಿತದಲ್ಲಿ ಓ ಸ್ತೋತ್ರ ಒಂದು ಜಯಭರಿತ ಜೀವಿತವನ್ನು ಜೀವಿಸಲಿಕ್ಕೆ ಸಾಧ್ಯವಾಗ್ತದೆ. ಈ ಕಡು ಬೇಸಿಗೆಯ ಕಾಲದಲ್ಲಿ ಮರಗಳಲ್ಲಿ ಎಲೆಗಳೆಲ್ಲವೂ ಉದಿರು ಬೀಳುವುದನ್ನು ನೋಡುತ್ತೇವೆ. ಬೇಸಿಗೆಯ ಆ ಶಾಖ ಸಹಿಸಿಕೊಳ್ಳದೆ ಎಲೆಗಳು ಒಣಗಿ ಕೆಳಗೆ ಬೀಳುತ್ತದೆ ಎಂಬುದಾಗಿ ನಾವು ಎನಿಸುತ್ತೇವೆ. ಆದರೆ ನಿಜತ್ವದ ಸಂಗತಿ ಏನಂದರೆ, ಮರದ ನೀರು ಎಲೆಗಳ ಸೂಕ್ಷ್ಮ ರಂಧ್ರಗಳ ಮೂಲಕ ಆವಿಯಾಗಿ ಹೋಗುತ್ತಾ ಇರ್ತದೆ. ಬೇಸಿಗೆ ಕಾಲದಲ್ಲಿ ನೆಲದ ಅಡಿಯಲ್ಲಿರುವಂಥ ನೀರು ಕಡಿಮೆಯಾಗಿಕೊಂಡೇ ಇರುತ್ತದೆ. ಇದರಿಂದ ಬೇರುಗಳಿಗೆ ಸಿಕ್ಕುವ ನೀರು ಕಡಿಮೆಯಾಗ್ತದೆ. ಈ ಪರಿಸ್ಥಿತಿಯಲ್ಲಿ ಮರ ತನ್ನ ಜೀವವನ್ನು ಕಾದುಕೊಳ್ಳಬೇಕು. ಎಲೆಗಳು ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಬೇರಿನಲ್ಲಿರುವ ನೀರು ಆವಿಯಾಗಿ ಹೋಗುತ್ತಲೇ ಇರುತ್ತದೆ. ಆಗ ಮರದ ಜೀವಕ್ಕೆ ಅಪಾಯ ಬರಬಹುದು. ಅದಕ್ಕೆ ಆ ಮರ ಏನು ಮಾಡುತ್ತದೆ, ಅದು ಆಗಬಾರದೆಂಬುದಾಗಿ ಬೇಸಿಗೆಯ ಸಮಯದಲ್ಲಿ ಎಲೆಗಳೆಲ್ಲ ಉದುರುವಂತೆ ಮಾಡುತ್ತದೆ. ಆಗ ಮರ ಬದುಕಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಕೇಳುವುದಕ್ಕೆ ಆಶ್ಚರ್ಯವಾಗಿದೆ ಅಲ್ವಾ? ಅದೇ ವಿಧದಲ್ಲಿ ದೇವರು ನಮಗೆ ಹೇಳುತ್ತಿದ್ದಾರೆ, ಕಡೆಯವರೆಗೂ ತಾಳುವವನು ರಕ್ಷಣೆ ಹೊಂದುವನು. ಕ್ರೈಸ್ತ ಜೀವಿತದ ಓಟವನ್ನು ಆಲ್ರೆಡಿ ಪ್ರಾರಂಭಿಸಿದ್ದೇವೆ. ಆದರೆ ಆ ಓಟದಲ್ಲಿ ಕೊನೆಯವರೆಗೂ ನಮ್ಮನ್ನು ಕಾದುಕೊಳ್ಳಬೇಕು.
ಬಹಳ ಮುಖ್ಯವಾದದ್ದು ಏನಂತ ಹೇಳಿದ್ರೆ, ಪರಿಸ್ಥಿತಿಗಳು ದಿನ ದಿನ ಬದಲಾಗುತ್ತಿದ್ದರು, ಲೋಕದಲ್ಲಿ ಅನೇಕ ವಿಧವಾದ ಕಾರ್ಯಗಳು ನಡೆಯುತ್ತಾ ಇದ್ದರು, ಕೊನೆಯವರೆಗೂ ಕ್ರಿಸ್ತನಲ್ಲಿ ನೆಲೆಗೊಂಡಿರುವವನು, ವಾಕ್ಯದಲ್ಲಿ ನೆಲೆಗೊಂಡಿರುವವನು ರಕ್ಷಿಸಲ್ಪಡುತ್ತಾನೆ. ಹೇಗೆ ಮರ ತನ್ನ ಜೀವವನ್ನು ಕಾಪಾಡಿಕೊಳ್ಳಲು ಎಲೆಗಳನ್ನು ಉದುರಿಸುತ್ತಿತ್ತೋ, ಎಲೆಗಳನ್ನು ಉದುರಿಸಿದಾಗ ಏನಾಗ್ತಾ ಇತ್ತು? ಆ ಮರ ತನ್ನ ಸೌಂದರ್ಯವನ್ನು ಕಳೆದುಕೊಳ್ಳಲು ಸಹ ಸಿದ್ಧವಾಗಿತ್ತು. ಅದೇ ರೀತಿ ನಮ್ಮ ಜೀವಿತದಲ್ಲಿ ದೇವರೊಂದಿಗೆ ನಡೆಯುವುದಕ್ಕೆ, ರಕ್ಷಣೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಅನೇಕ ತಡೆಗಳು ಬರ್ತದೆ, ಪ್ರಾಪಂಚಿಕವಾದ ಕಾರ್ಯಗಳು ಬರ್ತದೆ, ಶೋಧನೆಗಳು ಬರ್ತದೆ. ನಾವೇನು ಮಾಡಬೇಕೆಂಬುದಾಗಿ ಹೇಳಿದರೆ, ನಮ್ಮ ಜೀವಿತವನ್ನು ನಷ್ಟಪಡಿಸಲಿಕ್ಕೆ ಬರುವಂಥ ಎಲ್ಲ ಸಂಗತಿಗಳನ್ನು ತೆಗೆದು ಬಿಡಬೇಕು. ಹೇಗೆ ಆ ಮರ ಎಲೆಗಳನ್ನು ಉದುರಿಸುವುದಕ್ಕೆ ಸಿದ್ಧವಾಗಿತ್ತೋ, ನಾವು ಸಹ ನಮ್ಮ ಜೀವಿತದಲ್ಲಿ ರಕ್ಷಣೆಯನ್ನು ಕಾಪಾಡಿಕೊಳ್ಳಲು ಬೇಕಾದ ಸಂಗತಿಗಳನ್ನು ಮಾಡುವುದಕ್ಕೆ ಬಿಡಬೇಕಾದ ಕಾರ್ಯಗಳನ್ನು ಬಿಡಬೇಕು. ಕೆಲವು ಸಾರಿ ಸ್ನೇಹಿತರಾಗಿರಬಹುದು, ಕೆಲಸವಾಗಿರಬಹುದು, ಸಂಬಂಧಗಳಾಗಿರಬಹುದು, ಟಿ ವಿ ಆಗಿರಬಹುದು, ಮೊಬೈಲ್ ಆಗಿರಬಹುದು, ಯಾವುದಾದರೂ ಸರಿ ನಮ್ಮ ರಕ್ಷಣೆಗೆ ತಡೆ ಉಂಟು ಮಾಡುವಂಥ ಸಂಗತಿಗಳನ್ನು ನಾವು ತೆಗೆದು ಹಾಕಿದರೆ ಮಾತ್ರ ನಮ್ಮ ರಕ್ಷಣೆಯನ್ನು ಕಾದುಕೊಳ್ಳಲು ಸಾಧ್ಯವಾಗುತ್ತದೆ. ಹಡಗಿನ ಪ್ರಯಾಣದ ಸಮಯದಲ್ಲಿ ಬಿರುಗಾಳಿ ಸಮುದ್ರದ ಮೇಲೆ ಬಲವಾಗಿ ಬೀಸುವಾಗ ಪ್ರಯಾಣಿಕರು ತಮ್ಮ ಪ್ರಾಣಗಳನ್ನು ಕಾಪಾಡಿಕೊಳ್ಳಲು ತಮ್ಮ ಬಳಿಯಲ್ಲಿರುವಂಥ ಮೂಟೆ, ಸಾಮಾನು, ಅಮೂಲ್ಯ ವಸ್ತುಗಳನ್ನು ಎಲ್ಲವನ್ನ ಸಮುದ್ರಕ್ಕೆ ಎಸೀತಾರೆ. ಯಾಕೆ ಗೊತ್ತಾ? ಆ ಥರ ಎಸೆದ್ರೆ ಅವ್ರ ಜೀವ ಕಾಪಾಡಲ್ಪಡ್ತದೆ. ಅದೇ ವಿಧದಲ್ಲಿ ಈ ದಿನ ನಮ್ಮ ಜೀವಿತದಲ್ಲಿ ನಮ್ಮ ರಕ್ಷಣೆಗೆ ತಡೆಯಾಗಿರುವಂಥ, ನಮ್ಮ ರಕ್ಷಣೆಯನ್ನು ಕಾಪಾಡಿಕೊಳ್ಳಲು ಬೇಕಾದಂಥ ಇರುವಂಥ ಎಲ್ಲ ತಡೆಗಳನ್ನು ತೆಗೆದು ಹಾಕಲಿಕ್ಕೆ ದೇವರಾತ್ಮನು ನಮ್ಮ ಜೊತೆಯಲ್ಲಿ ಮಾತನಾಡುತ್ತಾ ಇದ್ದಾರೆ. ಹಾಗಾದರೆ ಎಲೆಗಳು ಉದುರಿ ಬರಿದಾಗಿದ್ದ ಮರ ವಸಂತ ಕಾಲದಲ್ಲಿ ಹೇಗೆ ಮತ್ತೆ ಚಿಗುರು ಒಡೆಯುತ್ತದೋ, ಅದೇ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ಬಿಟ್ಟು ಬಿಡಬೇಕಾದ ಕಾರ್ಯಗಳನ್ನು ಬಿಟ್ಟು ಬರುವಾಗ ತಿರುಗಿ ದೇವರು ಓ ಸ್ತೋತ್ರ ತನ್ನ ಸಮೃದ್ಧಿಯಿಂದ ಬಲದೊಂದಿಗೆ ನಮ್ಮನ್ನು ತುಂಬಿಸಿ ದೇವರು ನಮ್ಮನ್ನು ಆಳ್ವಿಕೆ ಮಾಡಿ ನಡೆಸುವಂಥವರಾಗಿದ್ದಾರೆ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ದೇವರು ಕೊಟ್ಟಂಥ ಆ ರಕ್ಷಣೆಯನ್ನು ಬಹಳ ಜಾಗೃತೆಯಿಂದ ಕಾಪಾಡಿಕೊಳ್ಳೋಣ. ಓ ಸ್ತೋತ್ರ, ನಮ್ಮ ರಕ್ಷಣೆಯನ್ನು ಅಲಕ್ಷ್ಯ ಮಾಡುವುದು ಬೇಡ. ಕೊನೆಯವರೆಗೂ ಕಾದುಕೊಳ್ಳುವವನು ಮಾತ್ರ ರಕ್ಷಣೆ ಹೊಂದುವನೆಂಬುದಾಗಿ ಬೈಬಲ್ ಹೇಳ್ತದೆ. ಆದುದರಿಂದ ನಮ್ಮ ಜೀವಿತದಲ್ಲಿ ದೇವರಿಗೆ ಮೊದಲ ಸ್ಥಾನವನ್ನು ಕೊಟ್ಟು ಓ ಸ್ತೋತ್ರ ಕಡೆಯವರೆಗೂ ಹಲ್ಲೆಲೂಯ ಈ ರಕ್ಷಣೆಯನ್ನು ಕಾದುಕೊಂಡು ಜೀವಿಸೋಣ. ದೇವರು ತಾನೇ ನಮಗೆ ಸಹಾಯ ಮಾಡಲಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಕಡೆಯವರೆಗೂ ತಾಳುವವನು ರಕ್ಷಣೆ ಹೊಂದುವನು ಎಂಬುದಾಗಿ ನಿನ್ನ ವಚನ ಹೇಳುತ್ತದೆ. ಅಪ್ಪ, ನೀವು ನಮ್ಮನ್ನು ರಕ್ಷಿಸಿದ್ದೀರಾ. ಅದರೊಂದಿಗೆ ದೇವರೇ ಸಂಗತಿಗಳು ಮುಗಿಯಲಿಲ್ಲ. ಆ ರಕ್ಷಣೆಯನ್ನು ನಾವು ಕಾಪಾಡಿಕೊಳ್ಬೇಕು. ಆದರೆ ಆ ರಕ್ಷಣೆಯನ್ನು ಕಾಪಾಡಿಕೊಳ್ಳುವುದರಲ್ಲಿ ಅನೇಕ ಶೋಧನೆಗಳು, ಅನೇಕ ವೇದನೆಗಳು ಬರುತ್ತಾ ಇದೆ. ಆದರೆ ಯಾವೆಲ್ಲ ಅದಕ್ಕೆ ಅಡ್ಡಿ ಆತಂಕಗಳನ್ನು ಉಂಟು ಮಾಡುತ್ತಾ ಇದೆಯೋ ಅವೆಲ್ಲವನ್ನು ತೆಗೆದು ನಮ್ಮ ರಕ್ಷಣೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ದೇವರು ನಮಗೆ ಸಹಾಯ ಮಾಡಿರಿ. ಈ ದಿನ ಕೂಡ ಈ ವಿಡಿಯೋನ ವಾಚ್ ಮಾಡಿದ ಪ್ರತಿಯೊಬ್ಬ ದೇವ ಮಕ್ಕಳನ್ನು ದೇವರ ನೀವು ಬ್ಲೆಸ್ ಮಾಡ್ರಪ್ಪ. ಅವರ ಕೈ ಪ್ರಯಾಸಗಳನ್ನು ಆಶೀರ್ವಾದ ಮಾಡಿರಿ. ಈ ದಿನ ಅವರ ಜೊತೆಯಲ್ಲಿ ಇರಬೇಕೆಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಆಶೀರ್ವಾದ ಮಾಡಿರಿ, ಕೃಪೆಯಿಂದ ತುಂಬಿಸ್ರಿ. ಸ್ತುತಿಗನ ಮಾನ ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನರೇ, ದೇವರು ಕೊಟ್ಟಂಥ ರಕ್ಷಣೆಯನ್ನು ಕಾಪಾಡಿಕೊಳ್ಳೋಣ, ದೇವರ ವಾಕ್ಯದಲ್ಲಿ ನೆಲೆಗೊಂಡಿರೋಣ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.